ಮನುಷ್ಯ ಸಂಬಂಧಗಳನ್ನು ಬೆಳಕಿಗೆ ತರಲು ಹವಣಿಸಿದ ವಚನ ಸಾಹಿತ್ಯ.
ವಚನ ಮತ್ತು ವಚನಕಾರರ ವೈಚಾರಿಕ ಚಿಂತನೆಗಳು ಎಂದೆಂದಿಗೂ ಸಮಕಾಲೀನವಾಗಿ ನೆಲೆ ನಿಲ್ಲುತ್ತವೆ.
ಇವು ಧಾರ್ಮಿಕ ಚಳುವಳಿಗಳ ಒಂದು ಉಪ ಉತ್ಪನ್ನವಾಗಿ ರಚನೆಯಾಗಿವೆ.
ಇಂತಹ ವಚನಗಳ ಬಗ್ಗೆ ತಿಳಿಸುವ ಕಾರ್ಯಕ್ರಮವನ್ನು ಆಲಿಸುವುದರ ಜೊತೆಗೆ ಆಚರಿಸಿ ಅಳವಡಿಸಿಕೊಳ್ಳುವ ಕಾರ್ಯಕ್ರಮವೇ Vachana vaibhava.
ಈ ಕಾರ್ಯಕ್ರಮದ ಪ್ರಸ್ತುತಿ ರಮಣ ಶ್ರೀ ಉತ್ತೇಜನ ಪ್ರಶಸ್ತಿ ಪುರಸ್ಕೃತರು ಹಾಗೂ ಶೃಂಗೇರಿ ಶಂಕರ ಮಠದ ಸಮಾಜ ಶ್ರೀ ಪ್ರಶಸ್ತಿ ಪುರಸ್ಕೃತರಾದ ನಂಜನಗೂಡಿನ ಯೋಗ ಮಹಾಮನೆಯ ಪ್ರಧಾನ ಶಿಕ್ಷಕರು ಹಾಗೂ ಸಾವಿರಾರು ವಚನಗಳು ಕಂಠಸ್ಥಗೊಂಡಿರುವ ಶ್ರೀಯುತ ಪ್ರಕಾಶ್ ಜಿ ಉಡಿಗಾಲರವರು.
ತಪ್ಪದೆ ಕೇಳಿ ಪ್ರತಿ ಭಾನುವಾರ ಬೆಳಿಗ್ಗೆ 7:45ಕ್ಕೆ ಹಾಗೂ ಮರುಪ್ರಸಾರ ಪ್ರತಿ ಮಂಗಳವಾರ ಸಂಜೆ 6 ಗಂಟೆಗೆ.
ಮರೆಯದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿ ಕೇಂದ್ರದಲ್ಲಿ.
ಓಂ ಶ್ರೀ ಗುರುಬಸವಲಿಂಗಾಯ ನಮಃ. 12ನೇ ಶತಮಾನದ ಶಿವಶರಣರು ತಮ್ಮ ಅನುಭವದ ಮೂಲಕ ಅನುಭಾವಗೊಂಡು ತಮ್ಮ ಹೃದಯದ ಮಾತುಗಳನ್ನು ವಚನಗಳ ರೂಪದಲ್ಲಿ ಜನಮಾನಸಕ್ಕೆ ಕೊಟ್ಟು ಹೋಗಿದ್ದಾರೆ. ಇಂತಹ ವಚನಗಳನ್ನು Janadhwani ಯವರು Vachana vaibhava ಕಾರ್ಯಕ್ರಮದ ಮೂಲಕ ವಚನಾಭಿಮಾನಿಗಳಿಗೆ ಮತ್ತು Janadhwani ಯ ಕೇಳುಗ ವೃಂದಕ್ಕೆ ಅವರ ಮನಕ್ಕೆ ಮುಟ್ಟಿಸುತ್ತಿರುವುದು ಸಂತೋಷದ ಸಂಗತಿಯಾಗಿದೆ. ಇಂತಹ ಅಪರೂಪದ ವಚನಗಳನ್ನು ತಿಳಿಸಲು ನನಗೆ ಅವಕಾಶ ಮಾಡಿಕೊಟ್ಟು ನನ್ನ ಜ್ಞಾನದ ಮಟ್ಟವನ್ನು ಹೆಚ್ಚಿಸುವುದಕ್ಕಾಗಿ Janadhwani ಯವರಿಗೆ ಆಭಾರಿಯಾಗಿದ್ದೇನೆ. ಇದನ್ನು ಕೇಳುಗರು ಅತ್ಯಂತ ಆಸ್ಥೆಯಿಂದ ಕೇಳುತ್ತಿರುವುದು ಕೂಡ ನನಗೆ ಸಂತೋಷ ತಂದಿದೆ. ಕೇಳುಗವೃಂದಕ್ಕೆ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಇಂದಿನದು 71ನೇ ನುಡಿ ಸಂಚಿಕೆ. ಈ ಸಂಚಿಕೆಯಲ್ಲಿ ಶರಣ ಮಲ್ಲಿಕಾರ್ಜುನ ಪಂಡಿತಾರಾಧ್ಯರ ವಚನಗಳನ್ನು ತಿಳಿಸುವ ಪ್ರಯತ್ನ ಮಾಡಿದ್ದೇನೆ. ಸಮಗ್ರ ವಚನ ಸಂಪುಟದ 8ನೇ ಆವೃತ್ತಿಯಲ್ಲಿ ಡಾಕ್ಟರ್ BR ಹಿರೇಮಠರವರು ಮಲ್ಲಿಕಾರ್ಜುನ ಪಂಡಿತಾರಾಧ್ಯರ 16 ವಚನಗಳನ್ನು ಸಂಪಾದನೆ ಮಾಡಿ ವಚನ ವ್ಯಾಸಂಗಿಗಳಿಗೆ ನೀಡಿದ್ದಾರೆ. ಪಂಡಿತಾರಾಧ್ಯರ ಎಲ್ಲ ವಚನಗಳು ಅವರ ಮಾನಸಿಕ ಸ್ಥಿತಿಯನ್ನು ಹಾಗೂ ಅವರಿಗೆ ದೇವರ ಬಗ್ಗೆ ಇರುವಂತಹ ನಿಲುವನ್ನು ತಿಳಿಸುತ್ತವೆ. ಇವರ ವಚನಗಳು ಸರಳವಾಗಿದ್ದು ವಿಚಾರವನ್ನು ನೇರವಾಗಿ ತಿಳಿಸಿದ್ದಾರೆ. ಇವರ ಒಂದು ವಚನ, ಪಂಡಿತಾರಾಧ್ಯರು ಕೆಳವರ್ಗದಲ್ಲಿ ಜನಿಸಿ ಪಂಡಿತರಾಗಿ ಬೆಳೆದಂತೆ ಕಾಣಿಸುತ್ತದೆ. ವಚನ ಹೀಗಿದೆ, ಅವರು ಹೇಳುತ್ತಾರೆ: ಮೃಗಕ್ಕೆಂದು ಬಿಲ್ಲು ಹಿಡಿದು ಶರವ ತೊಟ್ಟೆ ನಾನು, ಮೃಗ ತಪ್ಪಿ ಶಿವ ದೊರಕೊಂಡೆ ನೆನೆಗೆ, ಅನುಪಮ ದುರಿತವ ಕೆಡಿಸಲೆಂದು ಹೊಲೆಯನ ಕುಲಜನ ಮಾಡಿದ ಶ್ರೀ ಮಲ್ಲಿಕಾರ್ಜುನ, ಒಲೆಯನ ಕುಲಜನ ಮಾಡಿದ ಶ್ರೀ ಮಲ್ಲಿಕಾರ್ಜುನ. ಈ ವಚನದಲ್ಲಿ ಪಂಡಿತಾರಾಧ್ಯರು ಹೇಳಿಕೊಳ್ಳುತ್ತಾರೆ, ನಾನು ಮೃಗವನ್ನು ಕೊಲ್ಲಲು ಬಿಲ್ಲು ಬಾಣ ಹಿಡಿದು ಕಾಡಿಗೆ ಹೋದವ, ಆದರೆ ಕಾಡಿನಲ್ಲಿ ಮೃಗನ ಬೇಟೆ ಮಾಡುವ ಬದಲು ಶಿವನನ್ನು ಬೇಟೆ ಮಾಡಿದೆ. ಶಿವನನ್ನು ಬೇಟೆ ಮಾಡಿದ ಫಲವಾಗಿ ನನಗೆ ನೀಚ ಕೆಲಸದಿಂದ ನಾನು ದೂರ ಆದೆ. ಆ ಕೆಲಸವನ್ನು ದೂರ ಮಾಡಲೆಂದೇ ಶಿವ ನನಗೆ ದೊರೆತ, ಶಿವ ನನಗೆ ದೊರೆತ ಎನ್ನುತ್ತಾರೆ. ನಾನು ಪ್ರಾಣಿಗಳನ್ನು ಬೇಟೆಯಾಡಿ ಅವುಗಳ ಮಾಂಸವನ್ನು ತಿಂದು ಅವುಗಳ ಚರ್ಮಗಳನ್ನು ಮಾರಿ ಬದುಕುತ್ತಿದ್ದಂತಹ ಹೀನ ಮನುಷ್ಯ. ಇಂತಹ ಮನುಷ್ಯನನ್ನು ಶಿವ ತನ್ನ ಭಾವಸ್ಪರ್ಶದಿಂದ ಉತ್ತಮ ಮನುಷ್ಯನನ್ನಾಗಿ ಮಾಡಿದ. ಆ ಶಿವನೊಡನೆ ಸದಾ ನಾನು ಇರುತ್ತೇನೆ ಎನ್ನುತ್ತಾರೆ ಪಂಡಿತಾರಾಧ್ಯರು. ಈ ವಚನವನ್ನು ಗಮನಿಸಿದಾಗ ಪಂಡಿತಾರಾಧ್ಯರು ಪ್ರಾಣಿಗಳನ್ನು ಕೊಂದು ಬದುಕುತ್ತಿದ್ದರು. ನಂತರ ಶರಣತ್ವದೆಡೆಗೆ ಬಂದು ಜ್ಞಾನವನ್ನು ಸಂಪಾದನೆ ಮಾಡಿ ಜನಮಾನಸಕ್ಕೆ ಪಂಡಿತರಾದಂತೆ ಕಾಣಿಸುತ್ತದೆ. ಆದರೆ ಇಂತಹ ವಿಚಾರವನ್ನು ನಾವು ಯಾವುದೇ ಪುಸ್ತಕಗಳ ಉಲ್ಲೇಖದಲ್ಲಿ ಕಾಣುವುದಿಲ್ಲ. ಆದರೆ ವಚನಗಳ ಅವರ ಸ್ವವಿಚಾರಗಳನ್ನು ಬಿಂಬಿಸುವುದರಿಂದ ಇರಬಹುದೆಂದು ಊಹಿಸಬಹುದು. ಮಲ್ಲಿಕಾರ್ಜುನ ಪಂಡಿತಾರಾಧ್ಯರು ಗುರುವಿಗೆ ಅತ್ಯಂತ ಹೆಚ್ಚಿನ ಪ್ರಾಶಸ್ತ್ಯವನ್ನು ನೀಡಿರುವ ಬಗ್ಗೆ ಅವರ ವಚನಗಳು ತಿಳಿಸುತ್ತವೆ. ಒಂದೆರಡು ವಚನಗಳನ್ನು ಗಮನಿಸೋಣ. ಒಂದು ವಚನ ಹೀಗಿದೆ: ಗುರುವೇ ಇಹಪರ ಗುರುವೇ, ಗುರುವೇ ಕರುಣಾಕರನೇ ಗುರುವೇ, ಶುದ್ಧಾತ್ಮನೇ ನಿರ್ಮಲಾಂಗನೆ ಗುರುವೇ, ನಿನ್ನಂತೆ ಎನ್ನುವನು ಮಾಡಿದ ಪರಮ ಗುರುವೇ, ನೀನು ಮಲ್ಲಿಕಾರ್ಜುನ, ನೀನು ಮಲ್ಲಿಕಾರ್ಜುನ. ಇಲ್ಲಿ ಪಂಡಿತಾರಾಧ್ಯರು ಗುರುವಿನ ಶಕ್ತಿಯನ್ನು ತಿಳಿಸಿದ್ದಾರೆ. ಅವರು ಹೇಳುತ್ತಾರೆ, ಗುರುವಿಲ್ಲದೆ ನಾವು ಏನೂ ಆಗಲು ಸಾಧ್ಯವಿಲ್ಲ ಎನ್ನುವುದನ್ನು ವಚನ ಸಾಹಿತ್ಯದಲ್ಲಿ ತಿಳಿಸಿದ್ದಾರೆ. ಅವರು ಹೇಳುತ್ತಾರೆ, ಜೀವನದಲ್ಲಿ ಇಹ ಮತ್ತು ಪರ ಅಂದರೆ ನಮ್ಮ ಸಾಂಸಾರಿಕ ಜೀವನ ಮತ್ತು ಆಧ್ಯಾತ್ಮಿಕ ಜೀವನ, ಇವೆರಡನ್ನು ಸುಂದರಗೊಳಿಸಿಕೊಡುವಂತಹವನು ಗುರು ಎನ್ನುತ್ತಾರೆ. ಗುರು ನಾವು ಜೀವನದಲ್ಲಿ ಮಾಡಿದಂತಹ ತಪ್ಪುಗಳನ್ನು ಮನ್ನಿಸಿ ನಮ್ಮ ಮೇಲೆ ಕರುಣೆಯನ್ನು ತೋರಿಸಿ ಜೀವನದ ಹಾದಿಯನ್ನು ಸುಗಮ ಮಾಡಿಕೊಡುವ ಕರುಣಾಮಯಿ ಎನ್ನುತ್ತಾರೆ. ಗುರುವಿನ ಮನದಲ್ಲಿ ಮೋಸ, ವಂಚನೆ, ಕೃತಿಮತೆ, ಅಸೂಯೆ, ದ್ವೇಷ ಹೀಗೆ ಇದಾವುದೂ ಇಲ್ಲದ ನಿರ್ಮಲ ಮನಸ್ಸಿನ ಮೂರುತಿ ಎನ್ನುತ್ತಾರೆ.
ಇಂತಹ ಗುರು ಸದಾ ನಮ್ಮ ಬದುಕನ್ನು ಕಾಪಾಡುತ್ತಾ, ನಮ್ಮ ಜೀವನದಲ್ಲಿ ದಾರಿ ತೋರಿಸುತ್ತಾ, ಜ್ಞಾನದಲ್ಲಿ ಬೆಳಕನ್ನು ನೀಡುತ್ತಾ ನಮ್ಮನ್ನು ತನ್ನದೇ ಸ್ಥಾನಕ್ಕೆ ಕೊಂಡೊಯ್ಯುವಂತಹ ಪರಮ ನಿರಂಜನ ಸ್ವರೂಪಿ ಎನ್ನುತ್ತಾರೆ. ಹೀಗೆ ಗುರುವಿನ ಮಹಿಮೆಯನ್ನು ಮಲ್ಲಿಕಾರ್ಜುನ ಪಂಡಿತಾರಾಧ್ಯರು ವಚನದಲ್ಲಿ ಹಾಡಿ ಹೊಗಳಿ ಗುರುವನ್ನು ಪರಮಗುರು ಎನ್ನುತ್ತಾರೆ. ಮತ್ತೊಂದು ವಚನದಲ್ಲಿ ಹೀಗೆ ಹೇಳುತ್ತಾರೆ: ಸೀಮೆ ಸಾಯುಜ್ಯವ ಮೀರಿದಾತ ಗುರುವಯ್ಯ, ನಾಮ ನಿರ್ನಾಮವಾದಾತ ಗುರುವಯ್ಯ, ಸೋಮ ಪ್ರಭೆಯಿಂದ ತತ್ತ ಪಾವನನಾದಾತ ಗುರುವಯ್ಯ, ಆದಿ ಅಕ್ಷರವನ್ ಅರಿತಾತನಾಥ ಗುರುವಯ್ಯ, ನಾದ ಬಿಂದು ಕಳೆಯಾದ ಅರಿತ ಅಭೇದ್ಯ ಗುರು ಬಸವಣ್ಣ ಶ್ರೀ ಮಲ್ಲಿಕಾರ್ಜುನ, ಅಭೇದ್ಯ ಗುರು ಬಸವಣ್ಣ ಶ್ರೀ ಮಲ್ಲಿಕಾರ್ಜುನ. ಇಲ್ಲಿ ಪಂಡಿತಾರಾಧ್ಯರು ಗುರುವಿನ ಅಗಾಧತೆಯನ್ನು ತಮ್ಮ ವಚನದ ಮೂಲಕ ತಿಳಿಸಿದ್ದಾರೆ. ಇಲ್ಲಿ ಗುರು ಸಾಯುಜ್ಯ ಸ್ಥಿತಿಯನ್ನು ತಲುಪಿದವ ಎನ್ನುತ್ತಾರೆ. ಆಧ್ಯಾತ್ಮದಲ್ಲಿ ಮುಕ್ತಿಯನ್ನು ನಾಲ್ಕು ವಿಧದಲ್ಲಿ ಸಂದಬಹುದು ಎನ್ನುತ್ತಾರೆ. ಅವುಗಳು ಸಾಲೋಕ್ಯ, ಸಾಮೀಪ್ಯ, ಸಾರೂಪ್ಯ, ಸಾಯುಜ್ಯ ಎನ್ನಲಾಗಿದೆ. ಸಾಲೋಕ್ಯ ಎಂದರೆ ದೇವರ ಲೋಕದಲ್ಲಿ ವಾಸ ಮಾಡುವುದು ಎಂದರ್ಥ. ಸಾರೂಪ್ಯ ಎಂದರೆ ದೇವರ ಲೋಕದಲ್ಲಿ ದೇವರ ಸಮೀಪದಲ್ಲೇ ವಾಸ ಮಾಡುವುದು ಎಂದರ್ಥ. ಸಾರೋಪ್ಯ ಎಂದರೆ ಭಗವಂತನಂತೆಯೇ ರೂಪ ಲಕ್ಷಣಗಳನ್ನು ಹೊಂದಿ ಅವನು ಮಾಡುವ ಕೆಲಸಗಳನ್ನು ತನ್ನ ಕೈಗಳಿಂದ ತನ್ನ ಮನಗಳಿಂದ ಮಾಡುತ್ತಾ ಅವನೊಡನೆ ವಾಸಿಸುವುದು ಎಂದರ್ಥ. ಇನ್ನು ಸಾಯುಜ್ಯ ಎಂದರೆ ಭಗವಂತನ ಬ್ರಹ್ಮ ತೇಜಸ್ಸಿನಲ್ಲಿ ಲೀನಗೊಂಡು ಭಗವಂತನ ಬೆಳಕಾಗುವುದು ಎಂದರ್ಥ. ಎಷ್ಟು ಚೆನ್ನಾಗಿದೆ. ಇಲ್ಲಿ ಪಂಡಿತಾರಾಧ್ಯರು ಹೇಳುತ್ತಾರೆ, ಗುರುವು ಭಗವಂತನ ಸೀಮೆಯನ್ನು ಮೀರಿದವನು, ಸಾಯುಜ್ಯ ಸ್ಥಿತಿಯ ಎಲ್ಲೆಯನ್ನೂ ಮೀರಿ ನಿಂತವನು ಎನ್ನುತ್ತಾರೆ. ನಾಮ ನಿರ್ನಾಮವಾದಾತ ಎನ್ನುತ್ತಾರೆ. ಅಂದರೆ ಹೆಸರಿರುಳ್ಳವರು ಅಳಿದ ಮೇಲೆ ಒಂದಷ್ಟು ವರ್ಷ ಅವರ ಹೆಸರು ಲೋಕದಲ್ಲಿ ಉಳಿದಿರಬಹುದು. ಯಾರಿಗೆ ಹೆಸರೇ ಇಲ್ಲವೋ ಅವರು ಕಾಲಾತೀತವಾಗಿ ಉಳಿಯಬಲ್ಲರು ಎನ್ನುತ್ತಾರೆ ಪಂಡಿತಾರಾಧ್ಯರು. ಹಾಗಾಗಿ ಗುರುವಿಗೆ ಭಗವಂತನಿಗೆ ಹೆಸರಿಲ್ಲ. ಗುರು ಎಂದಾಕ್ಷಣ ಹೆಸರಿಲ್ಲದ ಗುರು ಮನದಲ್ಲಿ ಮೂಡಿಬರುತ್ತಾನೆ ಭಗವಂತನಂತೆ ಎನ್ನುತ್ತಾರೆ. ಸೋಮಪ್ರಭೆ ಎಂದರೆ ಸೂರ್ಯನ ಬೆಳಕು. ಗುರುವಿನ ಪ್ರಭೆ ಸೂರ್ಯನನ್ನು ಬೆಳಕನ್ನು ಮೀರಿಸುವಂತಹ ಬೆಳಕು ಎಂದು ಬಿಡುತ್ತಾರೆ. ಅವನು ಜ್ಞಾನದ ಬೆಳಕಿನಲ್ಲಿ ಸದಾ ಮಿಂಧಾತ ಎನ್ನುತ್ತಾರೆ. ಆದಿ ಅಕ್ಷರ ಎಂದರೆ ಓಂಕಾರ. ಈ ಓಂಕಾರದ ಮಹತ್ವವನ್ನು ಅರಿತವ ಗುರು ಎನ್ನುತ್ತಾರೆ. ಓಂಕಾರದಲ್ಲಿ ಅಡಕಗೊಂಡ ಬೀಜಾಕ್ಷರಗಳಾದಂತಹ ಅಕಾರ, ಉಕಾರ, ಅಂಕಾರಗಳಲ್ಲಿ ಅಡಕಗೊಂಡಿರುವಂತಹ ನಾದ ಬಿಂದು ಕಳೆ ಇವುಗಳನ್ನು ಅರಿತಾತ ಗುರು ಎನ್ನುತ್ತಾರೆ. ನಾದ ಬಿಂದು ಕಳಾಧರ ಶಿವನ ನಾಮ.
ಓಂಕಾರ ಇದನ್ನು ಅರಿತು ಓಂಕಾರ ಧ್ಯಾನದ ಮೂಲಕ ಭಗವಂತನ ಶಕ್ತಿಯನ್ನು ಕಾಣಬಲ್ಲಂತಹ ಗುರು. ಇಂತಹ ಗುರುವಿನ ಸ್ಥಾನವನ್ನು ತುಂಬಬಲ್ಲಂತಹ ಶಕ್ತಿ ಬಸವ ಗುರು ಎಂದು ಬಸವಣ್ಣನವರನ್ನು ಗುರುವಿನ ಸ್ಥಾನದಲ್ಲಿ ನಿಲ್ಲಿಸಿಬಿಟ್ಟಿದ್ದಾರೆ. ಪಂಡಿತಾರಾಧ್ಯರು ಭಕ್ತಿ ಭಂಡಾರಿ, ವಿಶ್ವಗುರು, ವಿಶ್ವಜ್ಯೋತಿ, ವಿಶ್ವಚೇತನ, ಕ್ರಾಂತಿಕಿರಣ ಬಸವಣ್ಣನವರೆಂಬ ಮಹಾಪ್ರಭೆಯನ್ನು ಪೂಜಿಸಿರುವುದನ್ನು, ಗುರುವಾಗಿ ಪೂಜಿಸಿರುವುದನ್ನು ನಾವು ಇಲ್ಲಿ ಕಾಣಬಹುದಾಗಿದೆ. ಮತ್ತೊಂದು ವಚನದಲ್ಲಿ ಬಸವಣ್ಣ ಮತ್ತು ಚನ್ನಬಸವಣ್ಣನವರನ್ನು ಸ್ಮರಣೆ ಮಾಡಿರುವುದನ್ನು ನಾವು ಕಾಣಬಹುದಾಗಿದೆ. ವಚನ ಹೀಗಿದೆ: ನಾದ ಬಿಂದುವಿನಲ್ಲಿ ಆದಿ ಅಕ್ಷರದ್ವಯವ ನೈದಿಸಿದ ಗುರು ಬಸವಣ್ಣನೇ, ಅಮೋಧದಲ್ಲಿ ಕೂಟ ಆನಂದ ಸಾನಂದ ತಾನೊಂದು ರೂಪಾಗಿ ಸ್ವಾನುಭಾವದ ದೀಕ್ಷಾಪನ್ನವಯವ ಭಾನುಮಂಡಲದಲ್ಲಿ ತಾರೆ ಮಧುಕರನೊಪ್ಪೆ, ಅನ್ಯಯ ನಿನ್ನ ಗುಣವರಿಯಲ್ಕೆ ಚನ್ನಬಸವ ಅಯ್ಯನಾದ ನಿನಗೆ ಅಯ್ಯನಾದ ನಿನಗೆ ಶ್ರೀ ಮಲ್ಲಿಕಾರ್ಜುನ. ಇಲ್ಲಿ ಪಂಡಿತಾರಾಧ್ಯರು ಓಂಕಾರದಲ್ಲಿ ಬರುವಂತಹ ಮೂರು ಬೀಜಾಕ್ಷರಗಳ ಬಗ್ಗೆ ಪುನರುಚ್ಚಾರ ಮಾಡಿದ್ದಾರೆ. ನಾಭಿಯ ಭಾಗದಲ್ಲಿ ಉತ್ಪತ್ತಿಯಾಗುವ ಅಕಾರ ಕಂಪನವೇ ನಾದ ಎನ್ನುತ್ತಾರೆ. ಹೃದಯದ ಭಾಗದಲ್ಲಿ ಉತ್ಪತ್ತಿಯಾಗುವ ಉಕಾರದ ಕಂಪನವೇ ಬಿಂದು ಎನ್ನುತ್ತಾರೆ. ಹಣೆಯ ಮಧ್ಯಭಾಗದಲ್ಲಿರುವಂತಹ ಆಜ್ಞಾಚಕ್ರದಲ್ಲಿ ಉತ್ಪತ್ತಿಯಾಗುವ ಅಂಕಾರ ಕಂಪನವೇ ಕಲೆ ಎನ್ನುತ್ತಾರೆ. ಆದಿ ಆನಿಂದ ಅನಾದಿ ಅಮ್ನವರೆಗಿನ ಅಕ್ಷರವನ್ನು ಸಾಧನೆ ಮಾಡಿದಂತಹ ಗುರುಬಸವಣ್ಣನವರು ಎನ್ನುತ್ತಾರೆ. ಹೀಗೆ ಬಸವಣ್ಣನವರು ಆದಿ ಅಂತ್ಯವನ್ನು ಕಂಡಂತಹವರು ಎಂದು ಬಿಡುತ್ತಾರೆ. ಇಲ್ಲಿ ಪಂಡಿತಾರಾಧ್ಯರು ಸಮಾಧಿಯ ಬಗ್ಗೆಯೂ ಕೂಡ ವಚನದ ಮೂಲಕ ತಿಳಿಸುವುದನ್ನು ನಾವು ಕಾಣಬಹುದಾಗಿದೆ. ಸಮಾಧಿಯನ್ನು ಸಂಪ್ರಜ್ಞಾತ ಮತ್ತು ಅಸಂಪ್ರಜ್ಞಾತ ಎಂದು ಎರಡು ವಿಧಗಳಾಗಿ ವಿಂಗಡಿಸಲಾಗಿದೆ. ಸಂಪ್ರಜ್ಞಾತ ಸಮಾಧಿಯ ಮೊದಲ ಹೆಜ್ಜೆ. ಇದರಲ್ಲಿ ಮನುಷ್ಯನ ಸಂಸ್ಕಾರಗಳು ನಾಶವಾಗುವುದಿಲ್ಲ. ಅದಕ್ಕೆ ಇದನ್ನು ಸಮೀಜ ಸಮಾಧಿ ಎನ್ನುತ್ತಾರೆ. ಇದರಲ್ಲಿ ಸಂಸ್ಕಾರಗಳ ಜೊತೆ ಜೊತೆಗೆ ಸಮಾಧಿಯ ಕಡೆಗೆ ಹೋಗುವಂತಹ ವಿಚಾರ ಅಡಗಿದೆ. ಇದರಲ್ಲಿ ಸಮಾಧಿಗೆ ತೆರಳಲು ಯಾವುದಾದರೂ ವಸ್ತುವಿನ ಆಲಂಬನವಿರುತ್ತದೆ, ಅವಲಂಬನ ಎಂದರ್ಥ. ಇದನ್ನು ಸವಿತರ್ಕ, ಸವಿಚಾರ, ಸಾನಂದ ಮತ್ತು ಅಸ್ಮಿತ ಎಂದು ನಾಲ್ಕು ವಿಭಾಗ ಮಾಡಲಾಗಿದೆ. ಇಲ್ಲಿ ಪಂಡಿತಾರಾಧ್ಯರು ಆನಂದ ಮತ್ತು ಸಾನಂದ ಸಮಾಧಿಯ ಬಗ್ಗೆ ತಿಳಿಸಿದ್ದಾರೆ. ದೇಹದಲ್ಲಿನ ಸೂಕ್ಷ್ಮ ಅಂಶಗಳ ಮೇಲೆ ಧ್ಯಾನಕ್ಕೆ ಆನಂದವೆಂತಲೂ, ವಿಶೇಷವಾಗಿ ಕುಂಡಲಿ ಧ್ಯಾನ ಎನ್ನಬಹುದು. ಸೂಕ್ಷ್ಮವನ್ನು ತ್ಯಜಿಸಿ ಕೇವಲ ಸಾತ್ವಿಕ ಮನಸ್ಸಿನ ಮೇಲೆ ಧ್ಯಾನ ಮಾಡುವುದಕ್ಕೆ ಸಾನಂದವೆಂತಲೂ ಕರೆಯಲಾಗಿದೆ. ಇಂತಹ ಧ್ಯಾನದಲ್ಲಿ ಮುಳುಗಿ ಸ್ವಾನುಭಾವದ ಬೆಳಕನ್ನು ಕಂಡಂತಹವರು ನಮ್ಮ ಶರಣರು ಎನ್ನುತ್ತಾರೆ. ಆಕಾಶದಲ್ಲಿರುವ ತಾರೆಗಳಂತೆ ನಮ್ಮ ಶರಣರು ಎಂದು ಬಿಡುತ್ತಾರೆ.
ಇದರಲ್ಲಿ ಪ್ರಜ್ವಲಮಾನವಾದಂತಹ ಸೂರ್ಯನಂತೆ ಸಮಾಧಿಯ ಫಲವನ್ನು ಗಳಿಸಿದವರು ನಮ್ಮ ಚನ್ನಬಸವಣ್ಣನವರು, ನಮ್ಮ ಚನ್ನಬಸವಣ್ಣನವರು ಎಂದು ಅತ್ಯಂತ ಉತ್ಸಾಹದಿಂದ ತಿಳಿಸಿ ಅವರೇ ಎನಗೆ ಅಯ್ಯ, ಅವರೇ ಎನಗೆ ಅಯ್ಯ ಎಂದು ಬಿಡುತ್ತಾರೆ. ಅಂದರೆ ಇಲ್ಲಿ ತಂದೆಯ ಸ್ಥಾನದಲ್ಲಿ ನಿಂತಂತಹವರು ಎನ್ನುತ್ತಾರೆ ಮಲ್ಲಿಕಾರ್ಜುನ ಪಂಡಿತಾರಾಧ್ಯರು. ಹೀಗೆ ಹೇಳುವ ಮೂಲಕ ಬಸವಣ್ಣನವರನ್ನು ಮತ್ತು ಚನ್ನಬಸವಣ್ಣನವರನ್ನು ಅತ್ಯಂತ ಶ್ರೇಷ್ಠ ಸ್ಥಾನದಲ್ಲಿ ಕಂಡಿರುವುದನ್ನು ಕಾಣಬಹುದಾಗಿದೆ. ಹಾಗೆಯೇ ಶರಣ ಪಂಡಿತಾರಾಧ್ಯರು ಯೋಗಶಾಸ್ತ್ರದಲ್ಲಿ ಬರುವಂತಹ ಸಮಾಧಿಯ ಬಗ್ಗೆ ತಿಳಿಸಿರುವುದು ಅವರ ಶಿಯೋದ ಬಗೆನ ಸ್ವಾನುಭವವನ್ನು ತಿಳಿಸುತ್ತದೆ. ಮತ್ತೊಂದು ವಚನವನ್ನು ಗಮನಿಸೋಣ. ಹೀಗೆ ಹೇಳುತ್ತಾರೆ: ಆರನಾದಡು ಅಯ್ಯ ಎಂದೆನಲಾರೆ, ಆರನಾದಡು ದೇವಾ ಎಂದೆನಲಾರೆ, ನೀನು ಜಗಭರಿತನಾಗಿ ನಾನು ನಿಮ್ಮನ್ನೇ ಅಯ್ಯ ಎಂಬೆ, ನಾನು ನಿಮ್ಮನ್ನೇ ಅಯ್ಯ ಎಂಬೆ, ಎನಗಾರು ಇಲ್ಲದ ಕಾರಣ ನೀವೇ ಶರಣೆಂಬೆ ಮಲ್ಲಿಕಾರ್ಜುನ, ನೀವೇ ಶರಣೆಂಬೆ ಮಲ್ಲಿಕಾರ್ಜುನ. ಇಲ್ಲಿ ಪಂಡಿತಾರಾಧ್ಯರು ಹೇಳುತ್ತಾರೆ, ಯಾರನ್ನಾದರೂ ಅಯ್ಯ ಎಂದು ಕರೆಯಲು ಸಾಧ್ಯವಿದೆಯೇ ಎಂದು ಪ್ರಶ್ನೆ ಮಾಡಿಬಿಡುತ್ತಾರೆ. ಇಲ್ಲಿ ಅಯ್ಯ ಎಂದರೆ ತಂದೆ, ನಮ್ಮನ್ನು ಅವಿರತವಾಗಿ ನೋಡಿಕೊಳ್ಳುವಂತಹ ಭಗವಂತ, ಅವನನ್ನೇ ಇಲ್ಲಿ ಅಯ್ಯ ಎನ್ನುತ್ತಾರೆ. ಎಲ್ಲರಲ್ಲೂ ಭಗವಂತನನ್ನು ಕಾಣಲು ಸಾಧ್ಯವಿಲ್ಲ ಎಂದು ಬಿಡುತ್ತಾರೆ. ಯಾರು ಜಗತ್ತಿನಲ್ಲೆಲ್ಲ ಬೆಳಕಾಗಿ ಜಗತ್ ಭರಿತನಾಗಿ ಜಗದ ಆನಂದದಲ್ಲಿ ಮುಳುಗಿ ಜಗದೋದ್ಧಾರನಾಗಿರುತ್ತಾನೋ ಅಂತಹವನನ್ನು ಮಾತ್ರ ನಾನು ಅಯ್ಯ ಎನ್ನುತ್ತೇನೆ, ನಾನು ಅಯ್ಯ ಎನ್ನುತ್ತೇನೆ ಎನ್ನುತ್ತಾರೆ. ಅವನೇ ಸಾಕ್ಷಾತ್ ಶ್ರೀ ಮಲ್ಲಿಕಾರ್ಜುನ ಎನ್ನುತ್ತಾರೆ. ಇದನ್ನೇ ಬಸವಣ್ಣನವರು ಒಂದೆಡೆ ಹೀಗೆ ಹೇಳುತ್ತಾರೆ: ಅಯ್ಯ ಎಂದು ಕರೆಯುತ್ತಿದ್ದೇನೆ, ಅಯ್ಯ ಎಂದು ಉಲಿಯುತ್ತಲಿದ್ದೇನೆ, ಓ ಎನ್ನ ಬಾರದೆ ಅಯ್ಯ, ಓ ಎನ್ನ ಬಾರದೆ ಅಯ್ಯ, ಹಗಲು ನಿಮ್ಮ ಕರೆಯುತ್ತಲಿದ್ದೇನೆ, ಮೌನವೇ ಕೂಡಲ ಸಂಗಮ ದೇವ, ಮೌನವೇ ಕೂಡಲ ಸಂಗಮ ದೇವ. ಹೀಗೆ ಹೇಳುವ ಮೂಲಕ ಬಸವಣ್ಣನವರು ಭಗವಂತನನ್ನು ಅಯ್ಯ ಅಯ್ಯ ಎಂದು ಕೂಗಿ ಕರೆದಿರುವುದನ್ನು ನಾವು ಕಾಣಬಹುದಾಗಿದೆ. ಇಷ್ಟೆಲ್ಲ ಕರೆದರೂ ಕೂಡ ಏಕೆ ಮೌನವಾಗಿ ಕುಳಿತಿರುವೆ, ಮಾತಾಡು ಎಂದು ವಿನಮ್ರತೆಯಿಂದ ಅಯ್ಯ ಎಂದು ಕರೆದಿರುವುದನ್ನು ನಾವು ಕಾಣುತ್ತೇವೆ. ಎಂತಹ ಆ ಪದದಲ್ಲಿ ಎಂತಹ ಮಾಧುರ್ಯ, ಮಧುರತ್ವ ಇದೆ. ಹೀಗೆ ಅಯ್ಯ ಎಂದು ಭಗವಂತನನ್ನು ಸಂಬೋಧಿಸಿರುವುದನ್ನು ವಚನ ಸಾಹಿತ್ಯದಲ್ಲಿ ಅನೇಕ ಕಡೆ ಕಾಣಬಹುದಾಗಿದೆ. ಮತ್ತೊಂದು ಪಂಡಿತಾರಾಧ್ಯರ ವಚನವನ್ನು ಗಮನಿಸೋಣ. ಅವರು ಹೇಳುತ್ತಾರೆ, ಜ್ಞಾನಿಗಳಪ್ಪವರ ಎನ್ನವರೆಂದೆಡೆ ಹಗಟಿತ ನಿಮ್ಮಾಣೆ, ಕೇಳ ತಂದೆ ಕರ್ತೃವೇ ಎನ್ನ ಮನಸ್ಸಲ್ಲಿ ಬುದ್ಧಿಗೊಡ ಎಂದು ಉತ್ತರಗೊಡುವ ತಂದೆ, ನಿನಗೆ ಶರಣೆಂದು ನಂಬಿದವರನು ಎನ್ನವರೆಂಬೆನು ಕಾಳ ಶ್ರೀ ಮಲ್ಲಿಕಾರ್ಜುನ ತಂದೆ, ಎನ್ನವರೆಂಬೆನು ಕೇಳ ಶ್ರೀ ಮಲ್ಲಿಕಾರ್ಜುನ ತಂದೆ. ಇಲ್ಲಿ ಪಂಡಿತಾರಾಧ್ಯರು ಕೇವಲ ಜ್ಞಾನಿಗಳನ್ನು ನಮ್ಮವರು ಎಂದು ಹೇಳಲು ಬರುವುದಿಲ್ಲ ಎನ್ನುತ್ತಾರೆ. ಏಕೆಂದರೆ ಜ್ಞಾನಿಗಳಲ್ಲಿ ಜ್ಞಾನವಿರುತ್ತದೆ, ಆದರೆ ಅವರಲ್ಲಿ ಜ್ಞಾನದಂತೆ ಕ್ರಿಯೆ ಇರುವುದಿಲ್ಲ ಎನ್ನುವುದು ಪಂಡಿತಾರಾಧ್ಯರ ಅಭಿಪ್ರಾಯವಾಗಿದೆ. ಅವರು ಹೇಳುತ್ತಾರೆ, ಭಗವಂತ ನನ್ನೊಳಗೆ ಬರೀ ಜ್ಞಾನವನ್ನು ನೀಡಬೇಡ, ಸುಬುದ್ಧಿಯನ್ನು ಕೊಡು ಎಂದು ಬೇಡಿಕೊಂಡಿರುವುದನ್ನು ನಾವು ಗಮನಿಸಬಹುದು. ಪಂಡಿತಾರಾಧ್ಯರು ಹೇಳುತ್ತಾರೆ, ಯಾರು ಭಗವಂತನಿಗೆ ಶರಣಾಗುತ್ತಾರೋ ಅವರನ್ನು ನಾನು ನಂಬಿ ಬದುಕುತ್ತೇನೆ ಎಂದು ಹೇಳುತ್ತಾರೆ. ಹೀಗೆ ಹೇಳುವ ಮೂಲಕ ಜ್ಞಾನಿಗಳಿಗಿಂತ ಭಗವಂತನ ಸೇವಕರು ನಿಜವಾದಂತಹ ಕ್ರಿಯಾಜ್ಞಾನಿಗಳು ಎನ್ನುತ್ತಾರೆ. ಅವರೇ ಉನ್ನತಿಯರು ಅಂತ ಹೇಳುತ್ತಾರೆ. ಪ್ರಸ್ತುತ ಸಮಾಜದಲ್ಲಿ ಪುಸ್ತಕದ ಜ್ಞಾನವನ್ನು ಮಸ್ತಕದಲ್ಲಿ ತುಂಬಿಕೊಂಡಿರುವವರು ಸಾಕಷ್ಟು ಜನ ಇದ್ದಾರೆ. ಆದರೆ ಮಾನವೀಯತೆಯನ್ನು ಹೃದಯದಲ್ಲಿ ತುಂಬಿಕೊಂಡಂತಹವರು ಬಹಳ ಕಡಿಮೆ. ಸಮಾಜಕ್ಕಾಗಿ ಬದುಕುವವರ ಸಂಖ್ಯೆ ಅತ್ಯಂತ ವಿರಳ. ಇದನ್ನು ಅಂದಿನ ಶರಣ ಪಂಡಿತಾರಾಧ್ಯರು ಜ್ಞಾನವಂತರನ್ನು ಎನ್ನವರು ಎನ್ನಲಾರೆ, ಎನ್ನವರು ಎನ್ನಲಾರೆ. ಯಾರು ಭಗವಂತನಿಗೆ ಶರಣಾಗುತ್ತಾರೋ ಅವರು ಮಾತ್ರ ನನ್ನವರು ಎನ್ನುತ್ತೇನೆ ಎನ್ನುತ್ತಾರೆ. ಹೀಗೆ ಜ್ಞಾನಕ್ಕಿಂತಲೂ ಕ್ರಿಯೆಯೇ ಶಕ್ತಿದಾಯಕವಾದದ್ದು ಎನ್ನುವುದನ್ನು ಪಂಡಿತಾರಾಧ್ಯರು ತಮ್ಮ ವಚನದ ಮೂಲಕ ತಿಳಿಸಿಕೊಟ್ಟಿದ್ದಾರೆ. ಮಲ್ಲಿಕಾರ್ಜುನ ಪಂಡಿತಾರಾಧ್ಯರು ಒಂದೆಡೆ ಹೀಗೆ ಹೇಳುತ್ತಾರೆ: ಇರುಳು ಹಗಲು ಎಮ್ಮ ನೆನೆವುತ್ತ ಮರೆವುತ್ತ ಮರುಗುತ್ತ ಕುದಿಯುತ್ತ ಇಪ್ಪೆಯೋ ಕಂದ ಎಂದು, ಇತ್ತಿತ್ತ ಭಾರ ಮಗನೇ ಎಂದು ನಿಮ್ಮ ಶ್ರೀ ಚರಣದಿಂದ ಕರೆದಿರೆನ್ನ, ಭಕ್ತಿ ಕೊಡಯ್ಯ ಶ್ರೀ ಮಲ್ಲಿಕಾರ್ಜುನಯ್ಯ ಎಂದೆಡೆ ಹಿಡಿಯೋ ಮಗನೇ ಎಂದೆಂಬಿರೆನ್ನ ಎಂದೆಂಬಿರೆನ್ನ. ಎಷ್ಟು ಚೆನ್ನಾಗಿ ಬರೆದಿದ್ದಾರೆ. ಇಲ್ಲಿ ಪಂಡಿತಾರಾಧ್ಯರು ಹೇಳುತ್ತಾರೆ, ಹಗಲು ರಾತ್ರಿ ಎನ್ನದೇ ನಿಮ್ಮನ್ನೇ ನೆನೆಯುತ್ತ ನನ್ನನ್ನೇ ಮರೆಯುತ್ತಲಿದ್ದೇನೆ, ಭಗವಂತನಿಗಾಗಿ ಮರುಗುತ್ತಲಿದ್ದೇನೆ, ಅವನಿಗಾಗಿ ಎನ್ನ ಮನ ಕುದಿಯುತ್ತಿದೆ, ಸೆಳೆಯುತ್ತಿದೆ. ಇಂತಪ್ಪ ನನ್ನನ್ನು ಕಂದ ಎಂದು, ಮಗನೇ ಇತ್ತ ಬಾ ಎಂದು ಕರೆಯುತ್ತಿದ್ದೀರಿ ಎನ್ನುತ್ತಾರೆ. ಎಂತಹ ಮಾತುಗಳು!
ನಿಮ್ಮ ಶ್ರೀಚರಣದ ಮೇಲೆ ಸದಾ ಎನ್ನ ಶಿರವು ಒರಗಿರ್ತದೆ. ನನಗೆ ಭಕ್ತಿಯ ಶಕ್ತಿಯನ್ನು ಕೊಟ್ಟ ಸಲಹು ಶ್ರೀ ಮಲ್ಲಿಕಾರ್ಜುನ ಎಂದು ವಿಶ್ವಾಸದಿಂದ ಕರೆದರೆ ಬಾ ಎಂದು ಕರೆದು ಆನಂದವನ್ನು ನೀಡುವಿರಿ, ಆನಂದವನ್ನು ನೀಡುವಿರಿ. ಎಂತಹ ವಿಶ್ವಾಸ ಪಂಡಿತಾರಾಧ್ಯರಿಗೆ ಭಗವಂತನ ಮೇಲೆ. ಹಾಗಾಗಿ ಅವರು ಭಗವಂತನನ್ನು ಅತ್ಯಂತ ವಿಶ್ವಾಸದಿಂದ ನಂಬಿದರೆ ನಮ್ಮ ಕೈ ಬಿಡಲಾರ, ನಮಗೆ ಶಾಂತಿ, ನೆಮ್ಮದಿ, ತೃಪ್ತಿಯನ್ನು ಕರುಣಿಸಿ ಕರುಣಿಸುತ್ತಾನೆ ಎನ್ನುತ್ತಾರೆ. ಅಂತಹ ವಿಶ್ವಾಸ ಆರಾಧ್ಯರಿಗೆ. ಮತ್ತೊಂದು ವಚನವನ್ನು ಗಮನಿಸೋಣ. ವಚನ ಹೀಗಿದೆ: ಧನ ಜೌವನ ಉಳ್ಳಲ್ಲಿ ಶಿವಶರಣೆಂಬೆ, ಮಾನವ ನೆನೆ ನೆನೆಯೋ ನೀ ಕೆಡದ ಮುನ್ನ ಧನ ನಿಲ್ಲದು, ಜೌವನ ನಿಲ್ಲದು, ನಿನ್ನ ಪ್ರಾಣ ನಿಲ್ಲದು. ಇದನ್ನು ಅರಿದು ಶ್ರೀ ಮಲ್ಲಿಕಾರ್ಜುನನ ನೆನೆಯೋ ನೀ ಕೆಡದ ಮುನ್ನ, ನೆನೆಯೋ ನೀ ಕೆಡದ ಮುನ್ನ. ಪಂಡಿತಾರಾಧ್ಯರು ಹೇಳುತ್ತಾರೆ, ನೀ ಕೆಡದ ಮುನ್ನ ಭಗವಂತನನ್ನ ನೆನೆ. ಅಂದರೆ ನೀನು ಈ ಜಗತ್ತನ್ನು ಬಿಟ್ಟು ಹೋಗುವುದಕ್ಕಿಂತ ಮುನ್ನ, ನಿನ್ನ ದೇಹ ಕಾಯಿಲೆಗಳಿಗಿಂದ ಹಾಳಾಗುವುದ ಮುನ್ನ ದೇವನನ್ನು ನೆನೆ. ಕೇವಲ ಹಣ ಯೌವನ ಇದ್ದಲ್ಲಿ ಶಿವಶರಣರಿಂದ ಬದುಕಬಹುದು ಎನ್ನುವುದು ಅದು ಹುಸಿ ಎನ್ನುತ್ತಾರೆ. ನೀನಿದ್ದಲ್ಲಿ ಹಣ ಯೌವನ ಪ್ರಾಣ ಇರುವುದು, ನೀನೇ ಇಲ್ಲದಿದ್ದಲ್ಲಿ ಹಣ ಯೌವನ ಇರುವುದಾದರೂ ಹೇಗೆ ಎಂದು ಪ್ರಶ್ನೆ ಮಾಡಿಬಿಡುತ್ತಾರೆ. ಹಾಗಾಗಿ ಈ ನಿನ್ನ ದೇಹ ಜಗವ ಬಿಟ್ಟು ಹೋಗುವ ಮುನ್ನ ಶಿವನ ನೆನೆ, ಶಿವನ ನೆನೆ, ಶಿವನ ನೆನೆದು ಭವದ ಬೀಜವ ಕಳೆದುಕೋ ಎನ್ನುತ್ತಾರೆ. ಎಷ್ಟು ಸುಂದರವಾಗಿ ಹೇಳುತ್ತಾರೆ. ಮುಂದಿನ ವಚನದಲ್ಲಿ ಮನುಷ್ಯ ಜೀವನದಲ್ಲಿ ಕಷ್ಟ, ಕೋಟಲೆ, ಆಸೆ, ಬಯಕೆ, ವ್ಯಾಮೋಹಗಳಿಗೆ ಸಿಲುಕಿ ನಲುಗಿ ಅದರಿಂದ ಹೊರಬರಲು ಭಗವಂತನೆಡೆಗೆ ಸಾಗುತ್ತಾನೆ. ಇದು ಸರಿಯಾದುದಲ್ಲ ಎನ್ನುತ್ತಾರೆ. ವಚನ ಹೀಗಿದೆ: ಧೃತಿಗೆಟ್ಟು ದೈವವೆಂಬಿರಲ್ಲಯ್ಯ, ಧೃತಿಗೆಟ್ಟು ದೈವವ ಪೂಜಿಸುವರಿಲ್ಲಯ್ಯ, ಧೃತಿಗೆಟ್ಟು ದೈವಂಗಳ ಬೇಡುವರಿಲ್ಲಯ್ಯ, ಗತಿಯಿಲ್ಲ ದುರ್ಗತಿಯ ಮಾನವರಿರ, ಇದು ದಿಟ ಇದು ದಿಟ. ಅಲ್ಲಿ ಬೇಡಿದರಿರೆ ಶ್ರುತಿ ಶ್ರುತಿಗಳ ಸ್ಮೃತಿಗಳ ಕೇಳಿ ಅವು ಕೊಡಲರಿವೆಂಬುದ ನೆರೆ ನಂಬಿರೆ, ನಮ್ಮ ಶ್ರೀ ಮಲ್ಲಿಕಾರ್ಜುನ ಕೊಡುವನು ನೋಡ, ನಮ್ಮ ಶ್ರೀ ಮಲ್ಲಿಕಾರ್ಜುನ ಕೊಡುವನು ನೋಡ.
ಪಂಡಿತಾರಾಧ್ಯರು ಹೇಳುತ್ತಾರೆ, ಜೀವನದಲ್ಲಿ ಮತಿಗೆಟ್ಟು ಕಷ್ಟ ಸುಖಗಳಿಗೆ ಒಳಗಾಗಿ ಅದಕ್ಕಾಗಿ ದೇವರೆನ್ನುವರು, ದೇವರನ್ನು ಪೂಜಿಸುವರನು ಎನ್ನುವರು, ದೇವರಿಂದ ವರ ಪಡೆಯುವ ಎನ್ನುವರು. ಇದು ಮನುಷ್ಯರಿಗೆ ಸಲ್ಲದ ಮಾತು ಎಂದು ಬಿಡುತ್ತಾರೆ. ಶ್ರುತಿ, ಸ್ಮೃತಿ, ವೇದ, ಉಪನಿಷತ್ತುಗಳನ್ನು ಓದಿ ಕೇಳಿದರೂ ಅವು ಕೂಡ ನಮ್ಮ ಜೀವನಕ್ಕೆ ಬೇಕಾದಂತಹ ಶಾಂತಿ, ಸಮಾಧಾನ ಇವುಗಳನ್ನು ಅವು ನೀಡಲು ಸಾಧ್ಯವಿಲ್ಲ ಎನ್ನುವುದನ್ನು ಪ್ರತಿಯೊಬ್ಬರು ಅರಿಯಬೇಕು ಎನ್ನುತ್ತಾರೆ ಪಂಡಿತಾರಾಧ್ಯರು. ನಾವು ನಮ್ಮ ಜ್ಞಾನವನ್ನು ಕ್ರಿಯೆಯ ಮೂಲಕ ಸಾಕಾರಗೊಳಿಸಿದಾಗ ಮಾತ್ರ ಭಗವಂತ ನಮಗೆ ನೀಡಬೇಕಾದದನ್ನು ನೀಡುತ್ತಾನೆ ಎನ್ನುತ್ತಾರೆ. ಹೀಗೆ ಹೇಳುವ ಮೂಲಕ ಭಗವಂತ ಕೇವಲ ಮಾತಿಗೆ ನಿಲುಕುವವನಲ್ಲ, ಅವನೊಬ್ಬ ಶಬ್ದಾತೀತ. ಮನಸ್ಸಿಗೆ ನಿಲುಕುವವನಲ್ಲ, ಅವನು ಮನಾತೀತ ಎಂದು ಬಿಡುತ್ತಾರೆ. ಹೀಗೆ ಕೇವಲ ಸಂಸಾರದ ತಾಪತ್ರಯಗಳಿಗಾಗಿ ಭಗವಂತನನ್ನು ಪೂಜಿಸಿ ಧ್ಯಾನಿಸಿದರೆ ಸಾಲದು, ಅದನ್ನು ಮೀರಿ ಭಗವಂತನಿಗಾಗಿಯೇ ನಮ್ಮನ್ನು ನಾವು ಅರ್ಪಿಸಿಕೊಂಡಾಗ ಭಗವಂತನ ಬೆಳಕು ನಮ್ಮ ಮೇಲೆ ಬೀರುತ್ತದೆ ಎನ್ನುತ್ತಾರೆ. ಎಷ್ಟು ಚೆನ್ನಾಗಿ ಹೇಳಿದ್ದಾರೆ. ಮತ್ತೊಂದು ವಚನವನ್ನು ಗಮನಿಸೋಣ. ಪುಣ್ಯ ಪಾಪಂಗಳರಿಯದ ಮುನ್ನ ಅಲ್ಲಿ ಅನೇಕ ಭವ ಭವಂಗಳಲ್ಲಿ ಬಂದೆ ನಾನಯ್ಯ, ನಂಬಿ ಶರಣು ಹೊಕ್ಕೆನಯ್ಯ, ನಿಮ್ಮ ಧರ್ಮವು ನಿಮ್ಮನ್ನೊಂದು ಬೇಡುವೆನು, ಎನ್ನ ಕರ್ಮ ಬಂದವ ಬಿಡಿಸುವಂತೆ ಮಾಡಯ್ಯ ಶ್ರೀ ಮಲ್ಲಿಕಾರ್ಜುನ, ನಿಮ್ಮನ್ನೊಂದು ಬೇಡುವೆನು, ಎನ್ನ ಕರ್ಮ ಬಂದವ ಬಿಡಿಸುವಂತೆ ಮಾಡಯ್ಯ ಶ್ರೀ ಮಲ್ಲಿಕಾರ್ಜುನ. ಇಲ್ಲಿ ಪಂಡಿತಾರಾಧ್ಯರು ಹೇಳುತ್ತಾರೆ, ಪುಣ್ಯ ಪಾಪ ಎನ್ನುವುದು ತಿಳಿಯದ ಮುನ್ನ ಅನೇಕ ಜನ್ಮ ಜನ್ಮಗಳಲ್ಲಿ ಸಾಗಿ ಹೋದೆನು. ಅನೇಕ ಪುಣ್ಯ ಮತ್ತು ಪಾಪಕರ್ಮಗಳನ್ನು ನಾನು ಮಾಡಿರುವೆ, ಅವು ನನಗೆ ತಿಳಿಯದು. ಈಗ ಭಗವಂತ ನಿನ್ನನ್ನು ನಂಬಿ ನಾನು ಬಂದಿರುವೆ, ಈ ಜನ್ಮದಲ್ಲಿ ಬಂದಿರುವೆ. ಎನ್ನ ಪುಣ್ಯ ಪಾಪಗಳನ್ನು ಅಳಿದು ಎನ್ನ ಕರ್ಮ ಬಂಧನ ಬಿಡಿಸಿ ಎನ್ನನ್ನು ನಿನ್ನ ಸನ್ನಿಧಾನಕ್ಕೆ ಇರಿಸಿಕೊಳ್ಳಯ್ಯ ಎಂದು ಬೇಡಿಕೊಳ್ಳುತ್ತಾರೆ. ಹೌದು, ತಿಳಿಯದಿದ್ದಾಗ ಅರಿಯದಿದ್ದಾಗ ಅನೇಕ ಪಾಪ ಕರ್ಮಗಳನ್ನು ಮಾಡಿರಬಹುದು. ಆದರೆ ಈ ಜನ್ಮದಲ್ಲಿ ನಾನು ನಿನ್ನನ್ನು ಬಂಧಿಸಿರುವೆ, ನಿನ್ನ ನಂಬಿರುವೆ, ಹಾಗಾಗಿ ಈಗಲಾದರೂ ಎನ್ನ ಕರ್ಮ ಬಂಧನ ಬಿಡಿಸು ಎಂದು ಕೇಳಿಕೊಳ್ಳುತ್ತಾರೆ. ಇಲ್ಲಿ ನಾವು ನಮ್ಮ ಪೂರ್ವ ಜನ್ಮಗಳಲ್ಲಿ ಅರಿಯದೆ ಮಾಡಿದಂತಹ ಕೃತ್ಯಗಳಿಗೆ ಈ ಜನ್ಮದಲ್ಲಿ ಸಂಚಿತವಾಗಿ ಕರ್ಮ ನಮ್ಮನ್ನು ಕಾಡಿಸಬಹುದು. ಅಂತಹ ಕರ್ಮವು ಕಾಡದಂತೆ ಮಾಡು, ಏಕೆಂದರೆ ಅದೆಲ್ಲ ನಾನು ತಿಳಿಯದೆ ಮಾಡಿದ್ದು ಎಂದು ಕೇಳಿಕೊಳ್ಳುತ್ತಾರೆ. ಹೀಗೆ ಹೇಳುವ ಮೂಲಕ ಅರಿಯದೆ ಮಾಡಿದ ದೋಷವನ್ನು ಅಳಿಸಿ ಹಾಕು, ಈ ಜನ್ಮದಲ್ಲಿ ಏನನ್ನು ಉತ್ತಮನನ್ನಾಗಿ ಮಾಡು, ಒಳ್ಳೆಯವನನ್ನಾಗಿ ಮಾಡು ಎಂದು ಭಗವಂತನಲ್ಲಿ ಪಂಡಿತಾರಾಧ್ಯರು ಪ್ರಾರ್ಥಿಸಿಕೊಂಡಿದ್ದಾರೆ, ವಿನಂತಿಸಿಕೊಂಡಿದ್ದಾರೆ. ಪ್ರಸ್ತುತ ಸಮಾಜದಲ್ಲಿ ಈ ರೀತಿ ತಪ್ಪನ್ನು ಮನ್ನಿಸು ಎಂದು ಭಗವಂತನ ಮುಂದೆ ಸಾಲು ಸಾಲಾಗಿ ಜನ ಅತ್ಯಂತ ವಿಧೇಯರಾಗಿ ನಿಂತಿದ್ದಾರೆ. ಆದರೆ ಅವರು ದೇವರ ಗುಡಿಯಿಂದ ಹೊರಬರುತ್ತಿದ್ದಂತೆ ದೇವರನ್ನೇ ಮರೆತು ಆಸೆ ಬಯಕೆಗಳ ಪೂರೈಕೆಗಾಗಿ ಮತ್ತೆ ಮತ್ತೆ ಅದೇ ತಪ್ಪುಗಳನ್ನು ಮಾಡುತ್ತಿದ್ದಾರೆ. ಹಾಗಾಗಿ ಅವರ ಕರ್ಮಗಳನ್ನು ಹೋಗಲಾಡಿಸುವುದಾದರೂ ಹೇಗೆ? ಹಾಗಾಗಿ ಭಗವಂತ ಸುಮ್ಮನೆ ಏನೂ ಮಾತನಾಡದೆ ಮೌನಿಯಾಗಿದ್ದಾನೆ. ಇದಕ್ಕೆ ಪೂರಕವಾದಂತಹ ಮತ್ತೊಂದು ವಚನವನ್ನು ಗಮನಿಸೋಣ. ವಚನ ಹೀಗಿದೆ: ಇಡಿಯೊಳಗುದಕವ ತುಂಬಿ ಆಸೆ ಮಾಡುವ ನೆಗ್ಗ ನೋಡ, ಸಂಸಾರದಿಂದ ಬೆಂದು ಆಸೆ ಮಾಡುವ ನೆಗ್ಗ ನೋಡ, ಆವುದೊಂದು ಉಳಿದುದು ಕಾಣೆ ಶ್ರೀ ಮಲ್ಲಿಕಾರ್ಜುನಯ್ಯ ತಂದೆ, ಒಬ್ಬನೇ ಉಳಿದನು ನೋಡ, ಒಬ್ಬನೇ ಉಳಿದನು ನೋಡ. ಇಲ್ಲಿ ಮನುಷ್ಯನನ್ನು ಎಗ್ಗ ಎನ್ನುತ್ತಾರೆ, ಅಂದರೆ ಹೆಡ್ಡ. ಅವರು ಹೇಳುತ್ತಾರೆ, ಹಿಡಿಯೊಳಗೆ ನೀರು ತುಂಬಿಕೊಂಡು, ಅಂದರೆ ಸ್ವಲ್ಪವೇ ವಸ್ತುಗಳನ್ನು ಇಟ್ಟುಕೊಂಡು ಅತಿಯಾದ ಆಸೆ ಮಾಡುವಂತಹ ಎಡ್ಡ ಈ ಮನುಷ್ಯ ಎನ್ನುತ್ತಾರೆ. ಮುಂದೆ ಹೇಳುತ್ತಾರೆ, ಸಂಸಾರದಲ್ಲಿ ನೊಂದು ಬೆಂದು ಸಂಸಾರಕ್ಕಾಗಿಯೇ ಮತ್ತೆ ಆಸೆ ಮಾಡುವವನು ಅದೆಂತಹ ದಡ್ಡ ಈ ಮನುಷ್ಯ ಎನ್ನುತ್ತಾರೆ. ಅನೇಕ ಆಸೆಗಳು ಜೀವನದಲ್ಲಿ ಬರುತ್ತವೆ. ಈ ಎಲ್ಲ ಆಸೆಗಳು ಈಗ ಇರುವವೇ ಎಂದರೆ ಅದಾವುದು ಈಗ ಇಲ್ಲ, ಇರುವುದಾದರೆ ಅದು ಹೊಸ ಆಸೆ ಎನ್ನುತ್ತಾರೆ. ಹೌದಲ್ಲವೇ? ಎಷ್ಟೊಂದು ಆಸೆ ಬಯಕೆಗಳು ಮನುಷ್ಯನಿಗೆ ಬರುತ್ತವೆ. ಆ ಬಂದಂತಹ ಎಲ್ಲ ಆಸೆ ಬಯಕೆಗಳು ಹೀಗೆ ಇರುವವೇ? ಇಲ್ಲ. ಅವೆಲ್ಲ ಪೂರೈಸಿದೆಯೇ? ಅದೂ ಇಲ್ಲ. ಕೆಲವು ಬಯಕೆಗಳು ಪೂರೈಕೆ ಆಗಿರಬಹುದು, ಕೆಲವು ಪೂರೈಕೆ ಆಗದೇ ಇರಬಹುದು. ಆದರೆ ಪೂರೈಕೆ ಆಗಿಲ್ಲ ಎಂದು ಆ ಆಸೆಗಳು ಈಗ ಉಳಿದುಕೊಂಡಿಲ್ಲ, ಬಯಕೆಗಳು ಈಗ ಉಳಿದುಕೊಂಡಿಲ್ಲ ಎಂದು ಬಿಡುತ್ತಾರೆ. ಎಷ್ಟು ಚೆನ್ನಾಗಿ ಹೇಳಿದ್ದಾರೆ. ಈ ಜೀವನದಲ್ಲಿ ಕೊನೆಯ ತನಕ ನಮ್ಮೊಡನೆ ಇರುವುದು ಅದು ಭಗವಂತ ಮಾತ್ರ, ಇನ್ಯಾವುದೂ ಇರುವುದಿಲ್ಲ. ಅವನನ್ನು ನಮ್ಮ ಜೊತೆ ಇರಿಸಿಕೊಂಡರೆ ಅಲ್ಲಿ ಆಸೆಗಳಿಗೆ ಬಯಕೆಗಳಿಗೆ ಜಾಗವೇ ಇಲ್ಲ ಎಂದು ಬಿಡುತ್ತಾರೆ. ಕೇವಲ ಭಗವಂತನ ಆನಂದದಲ್ಲಿ ಬದುಕಬಹುದು ಎನ್ನುತ್ತಾರೆ. ಬಹಳ ಸುಂದರವಾದ ಮಾತು. ಕೊನೆಯದಾಗಿ ಪಂಡಿತಾರಾಧ್ಯರು ಹೇಳುತ್ತಾರೆ, ಕಾರ್ಯ ಪ್ರಯೋಜನವೆಂದೆಡೆಯೂ ಆರಿಗಾರಿಗೂ ಹೋಗಬಾರದು, ಬಟ್ಟವಕ್ಕದ ಸಂಸಾರ ಹೋಗಿ ಬರಬಾರದು, ಜೌವನ ಗಾರು ಪಟ್ಟಿಗೊಳಗಾಗದ ಮುನ್ನ ಶರಣೆಂದರೆ ಕಾವನು ನಮ್ಮ, ಕಾವನು ನಮ್ಮ, ಶ್ರೀ ಮಲ್ಲಿಕಾರ್ಜುನಯ್ಯನು, ಶ್ರೀ ಮಲ್ಲಿಕಾರ್ಜುನಯ್ಯನು. ಇಲ್ಲಿ ಪಂಡಿತಾರಾಧ್ಯರು ಹೇಳುತ್ತಾರೆ, ಲೋಕದ ಜನ ಎಂತಹ ಪ್ರಯೋಜನವಾಗುತ್ತದೆಂದು ಆಸೆಪಡಿಸಿದರು ಭಗವಂತನನ್ನು ಬಿಟ್ಟು ಭಗವಂತನನ್ನು ನೆನೆಯದೆ ಮುಂದೆ ಹೋಗಬಾರದು. ಸನ್ಮಾರ್ಗ ತೋರದ ಸಂಸಾರವಿಡಿದು ಭವಿಯಾಗಿ ಮತ್ತೆ ಹಿಂದೆ ಬಾರದ ಜಗಕ್ಕೆ ತೆರಳುವ ಮುನ್ನ ಭಗವಂತನ ಸನ್ನಿಧಾನವ ಬಿಡಬಾರದು, ಭಗವಂತನ ಸನ್ನಿಧಾನವ ಬಿಡಬಾರದು. ಸಾವು ಬಂದು ನಮ್ಮನ್ನು ಅಪ್ಪಿಕೊಳ್ಳುವುದಕ್ಕಿಂತ ಮುನ್ನ ನಾವು ಭಗವಂತನ ಸೇವೆಯೆಡೆಗೆ ಸಾಗಬೇಕು ಎನ್ನುತ್ತಾರೆ. ಅಂದರೆ ಇಲ್ಲಿ ನಾವು ಕೇವಲ ಸಂಸಾರ, ಆಸೆ, ಬಯಕೆ, ಸಾವು, ಬದುಕು ಎಂದು ಚಿಂತಿಸುತ್ತಾ ಅದಕ್ಕಾಗಿ ಬಡಿದಾಡುತ್ತಾ ಜೀವನವನ್ನು ವ್ಯರ್ಥ ಮಾಡಿಕೊಳ್ಳದೆ ಭಗವಂತನೆಡೆಗೆ, ಅಂದರೆ ಮಾನವೀಯ ಸಮಾಜದ ಸೇವೆಯೆಡೆಗೆ ಸಾಗಬೇಕು. ಅದುವೇ ನಿಜದ ನೆಲೆಯ ನಿಲುವು ಎನ್ನುತ್ತಾರೆ. ಹೀಗೆ ಮಲ್ಲಿಕಾರ್ಜುನ ಪಂಡಿತಾರಾಧ್ಯರ ವಚನಗಳು ಸಿಕ್ಕಿರುವುದರು ಕಡಿಮೆಯಾದರೂ ವಚನಗಳಲ್ಲಿ ಅವರ ಅಭಿಪ್ರಾಯವನ್ನು ಸ್ಪಷ್ಟವಾಗಿ ವ್ಯಕ್ತ ಮಾಡಿದ್ದಾರೆ. ಹಾಗೂ ಎಲ್ಲ ವಚನಗಳು ನಮ್ಮ ಜೀವನಕ್ಕೆ ಮಾರ್ಗದರ್ಶಕವಾಗಿ ನಿಂತಿವೆ ಎನ್ನುವಂತಹ ವಿಷಯವನ್ನು ಇಂದಿನ ಸಂಚಿಕೆಯಲ್ಲಿ ತಿಳಿಸುತ್ತಾ ಇಂದಿನ ಸಂಚಿಕೆಯನ್ನು ಮುಕ್ತಾಯ ಮಾಡುತ್ತಿದ್ದೇನೆ. ಸರ್ವರಿಗೂ ವಂದನೆಗಳು. ಓಂ ಶ್ರೀ ಗುರುಬಸವಲಿಂಗಾಯ ನಮಃ.
ಮನುಷ್ಯ ಸಂಬಂಧಗಳನ್ನು ಬೆಳಕಿಗೆ ತರಲು ಹವಣಿಸಿದ ವಚನ ಸಾಹಿತ್ಯ.
ವಚನ ಮತ್ತು ವಚನಕಾರರ ವೈಚಾರಿಕ ಚಿಂತನೆಗಳು ಎಂದೆಂದಿಗೂ ಸಮಕಾಲೀನವಾಗಿ ನೆಲೆ ನಿಲ್ಲುತ್ತವೆ.
ಇವು ಧಾರ್ಮಿಕ ಚಳುವಳಿಗಳ ಒಂದು ಉಪ ಉತ್ಪನ್ನವಾಗಿ ರಚನೆಯಾಗಿವೆ.
ಇಂತಹ ವಚನಗಳ ಬಗ್ಗೆ ತಿಳಿಸುವ ಕಾರ್ಯಕ್ರಮವನ್ನು ಆಲಿಸುವುದರ ಜೊತೆಗೆ ಆಚರಿಸಿ ಅಳವಡಿಸಿಕೊಳ್ಳುವ ಕಾರ್ಯಕ್ರಮವೇ Vachana vaibhava.
ಈ ಕಾರ್ಯಕ್ರಮದ ಪ್ರಸ್ತುತಿ ರಮಣ ಶ್ರೀ ಉತ್ತೇಜನ ಪ್ರಶಸ್ತಿ ಪುರಸ್ಕೃತರು ಹಾಗೂ ಶೃಂಗೇರಿ ಶಂಕರ ಮಠದ ಸಮಾಜ ಶ್ರೀ ಪ್ರಶಸ್ತಿ ಪುರಸ್ಕೃತರಾದ ನಂಜನಗೂಡಿನ ಯೋಗ ಮಹಾಮನೆಯ ಪ್ರಧಾನ ಶಿಕ್ಷಕರು ಹಾಗೂ ಸಾವಿರಾರು ವಚನಗಳು ಕಂಠಸ್ಥಗೊಂಡಿರುವ ಶ್ರೀಯುತ ಪ್ರಕಾಶ್ ಜಿ ಉಡಿಗಾಲರವರು.
ತಪ್ಪದೆ ಕೇಳಿ ಪ್ರತಿ ಭಾನುವಾರ ಬೆಳಿಗ್ಗೆ 7:45 ಹಾಗೂ ಮರುಪ್ರಸಾರ ಪ್ರತಿ ಮಂಗಳವಾರ ಸಂಜೆ 6 ಗಂಟೆಗೆ.
ಮರೆಯದೆ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿ ಕೇಂದ್ರದಲ್ಲಿ.